ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಈ ಒಂದು ಹಿಂದಿನ ಒಂದು ವಿಡಿಯೋದಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆಯ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಅಧ್ಯಾಯ ಎರಡರ ಒಂದು ಅಂಕದ ಒಂದು ಪ್ರಶ್ನೋತ್ತರಗಳ ಬಗ್ಗೆ ನಾವಿಲ್ಲಿ ನೋಡ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ ಎಚ್ ಕೆ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ನೀವು ಮುಂದಿನ ಒಂದು ವಿಡಿಯೋಗಳನ್ನ ನೇರವಾಗಿ ಪಡ್ಕೋಬೇಕು ಅಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕವಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡುವ ಮೂಲಕ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾವೀಗ ಅಧ್ಯಾಯ ಎರಡರಲ್ಲಿ ಬರುವಂಥ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಮೊದಲನೆಯ ಒಂದು ಭಾಗದಲ್ಲಿ ನಾವು ಮೊದಲು ಸಾಮಾನ್ಯವಾಗಿ ಒಂದು ಅಂಕದ ಪ್ರಶ್ನೆಗಳನ್ನ ನೋಡ್ತೇವೆ. ಅದರಲ್ಲಿ ಮೊದಲನೆಯ ಒಂದು ಪ್ರಶ್ನೆ, ಚುನಾವಣೆ ಪದದ ಮೂಲ ಪದ ಯಾವುದು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ, ಚುನಾವಣೆ ಪದದ ಮೂಲ ಪದ ಲ್ಯಾಟಿನ್ ಭಾಷೆಯ ಎಲಿಗೆರೆ ಅಥವಾ ಎಲಿಜರ್ ಅಂತ ಕೂಡ ನಾವು ಅದನ್ನು ಹೇಳ್ಬೋದು. ಆ ಒಂದು ಪದ ಅದರ ಮೂಲ ಪದ ಆಗಿದೆ. ಹಾಗೆ ಎರಡನೇ ಪ್ರಶ್ನೆ, ಚುನಾವಣೆ ಎಂದರೇನು? ಇದಕ್ಕೆ ಉತ್ತರ, ಅರ್ಹ ಮತದಾರರು ಮತ ಚಲಾಯಿಸುವ ಮೂಲಕ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳುವ ವಿಧಾನವನ್ನೇ ಚುನಾವಣೆ ಎನ್ನುತ್ತೇವೆ. ಹಾಗೆ ಮೂರನೇ ಒಂದು ಪ್ರಶ್ನೆ, ಸಾರ್ವತ್ರಿಕ ಚುನಾವಣೆ ಎಂದರೇನು? ಇದಕ್ಕೆ ಉತ್ತರ, ಶಾಸನಸಭೆಗಳಿಗೆ ಪ್ರತಿನಿಧಿಗಳನ್ನು ಆರಿಸಲು ದೇಶದ ಎಲ್ಲ ಮತದಾರರು ನಿಯತಕಾಲಿಕವಾಗಿ ನಡೆಯುವ ಚುನಾವಣೆಗಳಲ್ಲಿ ಮತ ಹಾಕುವಂಥ ಒಂದು ಪದ್ಧತಿಯನ್ನೇ ಸಾರ್ವತ್ರಿಕ ಚುನಾವಣೆ ಎನ್ನುತ್ತೇವೆ. ಇಲ್ಲಿ ಬಹಳ ಮುಖ್ಯವಾಗಿ ನಿಯತಕಾಲಿಕವಾಗಿ ಚುನಾವಣೆ ನಡೆಯುವಂಥದ್ದನ್ನು ನೆನ್ಪಿಟ್ಕೋಬೇಕಾಗತ್ತೆ. ಹಾಗೆ ನಾಲ್ಕನೇ ಒಂದು ಪ್ರಶ್ನೆ, ಉಪಚುನಾವಣೆ ಎಂದರೇನು? ಇದಕ್ಕೆ ಉತ್ತರ, ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ ಪ್ರಜೆಗಳಿಂದ ಚುನಾಯಿತನಾದಂಥ ಒಂದು ಪ್ರತಿನಿಧಿ ತನ್ನ ಅವಧಿ ಮುಗಿಯುವ ಮುನ್ನವೇ ರಾಜೀನಾಮೆ, ಮರಣ ಅಥವಾ ಇನ್ನಿತರ ಕಾರಣಗಳಿಂದ ತನ್ನ ಸದಸ್ಯತ್ವ ಕಳೆದುಕೊಂಡರೆ ಆ ಒಂದು ಸ್ಥಾನಕ್ಕೆ ಆರು ತಿಂಗಳ ಒಳಗೆ ನಡೆಯುವಂಥ ಚುನಾವಣೆಯನ್ನು ಉಪಚುನಾವಣೆ ಎಂದು ಕರೆಯುತ್ತೇವೆ. ಹಾಗೆ ಐದನೇ ಪ್ರಶ್ನೆ, ಮರುಚುನಾವಣೆ ಎಂದರೇನು? ಇದಕ್ಕೆ ಉತ್ತರ, ಸಾರ್ವತ್ರಿಕ ಚುನಾವಣೆಗಳು ನಡೆಯುವ ಸಂದರ್ಭದಲ್ಲಿ ಯಾವುದೇ ಮತಗಟ್ಟೆಯಲ್ಲಿ ಅಕ್ರಮಗಳು ನಡೆದರೆ ಅಥವಾ ಯಾವುದೇ ರೀತಿಯ ಚುನಾವಣಾ ಅವ್ಯವಹಾರಗಳು ನಡೆದರೆ ಅಲ್ಲಿನ ಚುನಾವಣೆಗಳನ್ನು ರದ್ದುಗೊಳಿಸಿ ಪುನಃ ಚುನಾವಣೆಗಳನ್ನು ನಡೆಸುವುದಕ್ಕೆ ಮರುಚುನಾವಣೆ ಎನ್ನುತ್ತೇವೆ. ಅಂದರೆ ಇದು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಅಕ್ರಮಗಳು ನಡೆದರೆ ಮತ್ತೆ ಆ ಒಂದು ಚುನಾವಣೆಯನ್ನು ರದ್ದುಪಡಿಸಿ ಮತ್ತೆ ಚುನಾವಣೆಯನ್ನು ನಡೆಸುವಂಥದ್ದು, ಇದನ್ನು ಮರುಚುನಾವಣೆ ಅಂತ ಕರಿತೇವೆ. ಹಾಗೆ ಆರನೇ ಒಂದು ಪ್ರಶ್ನೆ, ಮಧ್ಯಂತರ ಚುನಾವಣೆ ಎಂದರೇನು? ಇದಕ್ಕೆ ಉತ್ತರ, ಒಂದು ನಿರ್ದಿಷ್ಟ ಅವಧಿಗೆ ಆಯ್ಕೆಯಾದಂಥ ಸರ್ಕಾರ ತನ್ನ ಪೂರ್ತಿ ಅಧಿಕಾರಾವಧಿ ಮುಗಿಯುವ ಮುನ್ನವೇ ನಾನಾ ಕಾರಣಗಳಿಂದ ಅಧಿಕಾರದಿಂದ ಕೆಳಗಿಳಿದಾಗ ಅಥವಾ ಶಾಸನಸಭೆಯ ಕೆಳಸದನ ವಿಸರ್ಜಿಸಲ್ಪಟ್ಟಾಗ ಅವಧಿಗೆ ಮುನ್ನವೇ ಇಡೀ ಸದನಕ್ಕೆ ನಡೆಯುವ ಚುನಾವಣೆಯನ್ನು ಮಧ್ಯಂತರ ಚುನಾವಣೆ ಎನ್ನುತ್ತೇವೆ. ಹಾಗೆ ಏಳನೇ ಪ್ರಶ್ನೆ, ಪ್ರತ್ಯಕ್ಷ ಚುನಾವಣೆ ಎಂದರೇನು?
ಇದಕ್ಕೆ ಸರಿಯಾದಂಥ ಉತ್ತರ, ಚುನಾವಣಾ ವ್ಯವಸ್ಥೆಯಲ್ಲಿ ವಯಸ್ಕ ಮತದಾರರು ನೇರವಾಗಿ ತಾವೇ ಮತಗಟ್ಟೆಗೆ ಹೋಗಿ ತಮಗೆ ಬೇಕಾದಂಥ ಅಭ್ಯರ್ಥಿಗಳಿಗೆ ರಹಸ್ಯ ಮತದಾನದ ಮೂಲಕ ಮತ ಚಲಾಯಿಸಿ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳುವ ಚುನಾವಣಾ ವಿಧಾನವನ್ನು ಪ್ರತ್ಯಕ್ಷ ಚುನಾವಣೆ ಎನ್ನುತ್ತೇವೆ. ಹಾಗೆ ಎಂಟನೇ ಪ್ರಶ್ನೆ, ಪ್ರತ್ಯಕ್ಷ ಚುನಾವಣೆಗೆ ಉದಾಹರಣೆ ಕೊಡಿ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉದಾಹರಣೆಗಳು ಯಾವುದು ಅಂದಾಗ ಅಮೆರಿಕದ ಪ್ರತಿನಿಧಿ ಸದನದ ಚುನಾವಣೆ, ಹಾಗೆ ಭಾರತದ ಲೋಕಸಭಾ ಚುನಾವಣೆ, ಹಾಗೆ ಇಂಗ್ಲೆಂಡಿನ ಸಾಮಾನ್ಯ ಸಭೆಯ ಚುನಾವಣೆ, ಕರ್ನಾಟಕದ ವಿಧಾನಸಭೆ ಚುನಾವಣೆ, ಹಾಗೆ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳೇನಿದೆ, ತಾಲೂಕು ಪಂಚಾಯತ್ ಚುನಾವಣೆಗಳನ್ನು ಕೂಡ ಸೇರಿಸ್ಕೋಬೋದು. ಇವುಗಳು ಉದಾಹರಣೆ. ಯಾವ್ದಾದ್ರು ಎರಡು ಉದಾಹರಣೆಗಳನ್ನ ಅಥವಾ ಒಂದು ಉದಾಹರಣೆ ಬರೆದ್ರೆ ಸಾಕಾಗುತ್ತೆ ಒಂದು ಅಂಕದ ಪ್ರಶ್ನೆಗೆ. ಹಾಗಾಗಿ ಎಲ್ಲವನ್ನು ಕೂಡ ತಿಳ್ಕೊಂಡಿರಿ. ಹಾಗೆ ಒಂಬತ್ತನೇ ಪ್ರಶ್ನೆ, ಪರೋಕ್ಷ ಚುನಾವಣೆ ಎಂದರೇನು? ಇದಕ್ಕೆ ಉತ್ತರ, ರಾಷ್ಟ್ರದ ಚುನಾವಣಾ ವ್ಯವಸ್ಥೆಯಲ್ಲಿ ಪ್ರಜೆಗಳು ನೇರವಾಗಿ ಮತದಾನದಲ್ಲಿ ಪಾಲ್ಗೊಳ್ಳದೆ ಪ್ರಜೆಗಳಿಂದ ಆಯ್ಕೆಯಾದಂಥ ಪ್ರತಿನಿಧಿಗಳು ರಾಷ್ಟ್ರದ ಮುಖ್ಯಸ್ಥರನ್ನು, ಪ್ರತಿನಿಧಿಗಳನ್ನು ಆಯ್ಕೆ ಒಂದು ಪ್ರಜೆಗಳ ಪರವಾಗಿ ಆಯ್ಕೆ ಮಾಡುವಂಥ ಚುನಾವಣಾ ವಿಧಾನವನ್ನು ಪರೋಕ್ಷ ಚುನಾವಣೆ ಎನ್ನುತ್ತೇವೆ. ತುಂಬ ಸುಲಭವಾಗಿ ಹೇಳಬೇಕು ಅಂದರೆ ಪ್ರಜೆಗಳ ಪರವಾಗಿ ಅವರಿಂದ ಆಯ್ಕೆಯಾದಂಥ ಪ್ರತಿನಿಧಿಗಳು ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುವಂಥ ಒಂದು ವಿಧಾನವೇ ಪರೋಕ್ಷ ಚುನಾವಣೆ ಅಂತ ಹೇಳ್ಬೋದು. ಹಾಗೆ ಹತ್ತನೇ ಪ್ರಶ್ನೆ, ಪರೋಕ್ಷ ಚುನಾವಣೆಗೆ ಉದಾಹರಣೆ ಕೊಡಿ. ಒಂದು ಅಂಕದ ಪ್ರಶ್ನೆ ಆದ್ದರಿಂದ ಒಂದು ಉದಾಹರಣೆ ಬರೆದರೆ ಸಾಕು. ಇಲ್ಲಿ ಹಲವಾರು ಉದಾಹರಣೆ ಕೊಟ್ಟಿರ್ತೇನೆ, ಅವುಗಳನ್ನ ಗಮನಿಸ್ಕೊಳ್ಳಿ. ರಾಷ್ಟ್ರಪತಿಗಳ ಚುನಾವಣೆ, ಹಾಗೆ ಉಪರಾಷ್ಟ್ರಪತಿಗಳ ಚುನಾವಣೆ, ರಾಜ್ಯಸಭಾ ಚುನಾವಣೆ, ಹಾಗೆ ವಿಧಾನ ಪರಿಷತ್ತಿನ ಚುನಾವಣೆ, ಇವೆಲ್ಲವೂ ಕೂಡ ಪರೋಕ್ಷ ಚುನಾವಣೆಗೆ ಉದಾಹರಣೆಗಳಾಗಿದೆ. ಹಾಗೆ ಹನ್ನೊಂದನೇ ಪ್ರಶ್ನೆ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎಂದರೇನು? ನೋಡಿ, ಬಹಳ ಮುಖ್ಯವಾದಂಥ ಪ್ರಶ್ನೆ, ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ, ಪದೇ ಪದೇ ಕೇಳ್ತಾರೆ. ಭಾರತದಲ್ಲಿ ಹದಿನೆಂಟು ವರ್ಷ ತುಂಬಿದ, ಅಥವಾ ನೀವು ಇನ್ನೂ ಹೀಗೆ ಬರಿಬೋದು, ನಿರ್ದಿಷ್ಟ ವಯಸ್ಸನ್ನು ದಾಟಿದ ಅಂತ ಬರೆದ್ರೆ ಅದು ಎಲ್ಲ ರಾಷ್ಟ್ರಗಳಿಗೂ ಕೂಡ ಅನ್ವಯಿಸುತ್ತೆ. ನಿರ್ದಿಷ್ಟ ವಯಸ್ಸನ್ನು ದಾಟಿದಂಥ ಎಲ್ಲ ಸ್ತ್ರೀ ಪುರುಷರು ಜಾತಿ, ಧರ್ಮ, ಲಿಂಗ, ಭಾಷೆ, ಬುಡಕಟ್ಟು, ಹುಟ್ಟಿದ ಸ್ಥಳ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಾನಮಾನಗಳ ತಾರತಮ್ಯವಿಲ್ಲದೆ ಮತದಾನದಲ್ಲಿ ಪಾಲ್ಗೊಂಡು ತಮಗೆ ಬೇಕಾದಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಸ್ವತಂತ್ರವನ್ನು ಹೊಂದಿರುತ್ತಾರೆ. ಇದನ್ನೇ ನಾವು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎನ್ನುತ್ತೇವೆ. ಹಾಗೆ ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಮತ ಚಲಾಯಿಸಲು ಕನಿಷ್ಠ ವಯೋಮಿತಿ ಎಷ್ಟು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ, ಭಾರತದಲ್ಲಿ ಮತದಾನ ಮಾಡಲಿಕ್ಕೆ ಇರುವಂಥ ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ ತುಂಬಿರಬೇಕು. ಹಾಗೆ ಹನ್ ಹದಿಮೂರನೇ ಪ್ರಶ್ನೆ, ಭಾರತದ ಚುನಾವಣಾ ಆಯೋಗದಲ್ಲಿ ಎಷ್ಟು ಸದಸ್ಯರಿದ್ದಾರೆ? ಇದಕ್ಕೆ ಸರಿಯಾದಂಥ ಉತ್ತರ ಮೂರು ಸದಸ್ಯರಿದ್ದಾರೆ. ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರು, ಇಬ್ಬರು ಇತರ ಚುನಾವಣಾ ಆಯುಕ್ತರು, ಒಟ್ಟು ಮೂರು ಜನ ಸದಸ್ಯರಿರ್ತಾರೆ. ಹಾಗೆ ಹದಿನಾಲ್ಕನೇ ಪ್ರಶ್ನೆ, ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ? ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಭಾರತದ ಚುನಾವಣಾ ಆಯೋಗದ ಆಯುಕ್ತರನ್ನು ಭಾರತದ ರಾಷ್ಟ್ರಪತಿಗಳು ನೇಮಿಸುತ್ತಾರೆ. ಉತ್ತರ ರಾಷ್ಟ್ರಪತಿಗಳು, ಅದನ್ನು ನೆನ್ಪಿಟ್ಕೊಳ್ಳಿ ಬಹಳ ಮುಖ್ಯವಾಗಿ. ಹಾಗೆ ಹದಿನೈದನೇ ಪ್ರಶ್ನೆ, ಚುನಾವಣಾ ಆಯೋಗದ ಆಯುಕ್ತರ ಅಧಿಕಾರಾವಧಿ ಎಷ್ಟು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ, ಚುನಾವಣಾ ಆಯೋಗದ ಆಯುಕ್ತರ ಅಧಿಕಾರಾವಧಿ ಆರು ವರ್ಷ ಅಥವಾ ಅರವತ್ತೈದು ವರ್ಷ ತುಂಬುವವರೆಗೆ. ಇಷ್ಟನ್ನು ಕೂಡ ಬರೀಬೇಕಾಗತ್ತೆ. ಆಯುಕ್ತರ ಅಧಿಕಾರಾವಧಿ ಆರು ವರ್ಷಗಳು ಅಥವಾ ಅರವತ್ತೈದು ವರ್ಷ ತುಂಬುವವರೆಗೆ ಅಧಿಕಾರಾವಧಿನ ಹೊಂದಿರ್ತಾರೆ.
ಹಾಗೆ ಹದಿನಾರನೇ ಪ್ರಶ್ನೆ, ಇ ವಿ ಎಂ ವಿಸ್ತರಿಸಿ. ಇದು ಕೂಡ ಬಹಳ ಮುಖ್ಯವಂಥದ್ದು, ಪದೇ ಪದೇ ಕೇಳ್ತಾ ಇರ್ತಾರೆ. ಇ ವಿ ಎಂ ಅಂತಂದರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಅಂತ ಕರಿತೇವೆ. ನೀವು ಕನ್ನಡದಲ್ಲೂ ಕೂಡ ಅದನ್ನು ಬರ್ಕೋಬೋದು. ಕನ್ನಡದಲ್ಲಿ ಕೂಡ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಅಂತ ಕೊಟ್ಟಿದ್ದೇನೆ. ಹಾಗೆ ವಿದ್ಯುನ್ಮಾನ ಮತಯಂತ್ರ ಅಂತ ಕೊನೆಯ ಆಪ್ಷನ್ ಆಗಿ ಇಟ್ಕೊಳ್ಳಿ ಅದನ್ನು. ಆದರೆ ಸಾಮಾನ್ಯವಾಗಿ ಅದನ್ನು ನೀವು ವಿಸ್ತರಿಸಿ ಬರೀಬೇಕಾದಾಗ ಇಂಗ್ಲೀಷಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಅಂತಲೇ ಬರೆಯೋದನ್ನು ಅಭ್ಯಾಸ ಬಳಸ್ಕೊಳ್ಳಿ. ಹಾಗೆ ಹದಿನೇಳನೇ ಪ್ರಶ್ನೆ, ಎಪಿಕ್ ವಿಸ್ತರಿಸಿ ಅಂತ ಇದೆ. ಇದಕ್ಕೆ ಎಲೆಕ್ಟರ್ಸ್ ಫೋಟೋ ಐಡೆಂಟಿಟಿ ಕಾರ್ಡ್ ಅಂತ ಕರಿತೇವೆ. ಮತದಾರರ ಭಾವಚಿತ್ರವುಳ್ಳ ಗುರುತಿನ ಚೀಟಿ ಅಂತ ಕನ್ನಡದಲ್ಲಿ ಹೇಳ್ತೇವೆ. ಹಾಗೆ ಹದಿನೆಂಟನೇ ಪ್ರಶ್ನೆ, ಮತದಾರರ ಗುರುತಿನ ಚೀಟಿ ಎಂದರೇನು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ, ಚುನಾವಣೆಗಳಲ್ಲಿ ನಕಲಿ ಮತದಾನ ಮತ್ತು ಚುನಾವಣಾ ಅಕ್ರಮಗಳನ್ನು ತಡೆಯುವ ಉದ್ದೇಶದಿಂದ ಮತದಾರರಿಗೆ ನೀಡಿರುವ ಭಾವಚಿತ್ರವುಳ್ಳ ಗುರುತಿನ ಚೀಟಿಯನ್ನು ಮತದಾರರ ಗುರುತಿನ ಚೀಟಿ ಎಂದು ಕರೆಯುತ್ತೇವೆ. ಹಾಗೆ ಹತ್ತೊಂಬತ್ತನೇ ಪ್ರಶ್ನೆ, ವಿದ್ಯುನ್ಮಾನ ಮತಯಂತ್ರ ಎಂದರೇನು? ಇದಕ್ಕೆ ಸರಿಯಾದಂಥ ಉತ್ತರ, ಚುನಾವಣೆಯಲ್ಲಿ ಮತದಾನ ಮಾಡಲು ಬಳಸುವ ಆಧುನಿಕ ತಂತ್ರಜ್ಞಾನದ ವಿದ್ಯುನ್ಮಾನ ಯಂತ್ರವನ್ನೇ ವಿದ್ಯುನ್ಮಾನ ಮತಯಂತ್ರ ಎಂದು ಕರೆಯುತ್ತೇವೆ. ಹಾಗೆ ಇಪ್ಪತ್ತನೇ ಪ್ರಶ್ನೆ, ರಾಜಕೀಯ ಪಕ್ಷಗಳು ಎಂದರೇನು? ಬಹಳ ಮುಖ್ಯವಾದ ಪ್ರಶ್ನೆ. ಸಾಮಾನ್ಯ ಸಿದ್ಧಾಂತದ ಆಧಾರದ ಮೇಲೆ ರಾಜಕೀಯ ಅಧಿಕಾರ ಪಡೆಯುವ ಉದ್ದೇಶದಿಂದ ಸಂಘಟಿತವಾಗಿರುವ ಜನಸಮೂಹವನ್ನೇ ರಾಜಕೀಯ ಪಕ್ಷಗಳು ಎನ್ನುತ್ತೇವೆ. ಹಾಗೆ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದಲ್ಲಿ ಎಂತಹ ಪಕ್ಷ ಪದ್ಧತಿ ಇದೆ? ತುಂಬ ಸರಳವಾದ ಪ್ರಶ್ನೆ, ಆದರೆ ಬಹಳ ಮುಖ್ಯವಾದ ಪ್ರಶ್ನೆ, ನೆನ್ಪಿಟ್ಕೊಳ್ಳಿ. ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಇದೆ. ಹಾಗೆ ಇಪ್ಪತ್ತೆರಡನೇ ಪ್ರಶ್ನೆ, ರಾಷ್ಟ್ರೀಯ ಪಕ್ಷ ಎಂದರೇನು? ಇದಕ್ಕೆ ಉತ್ತರ, ರಾಷ್ಟ್ರೀಯ ಹಿತಾಸಕ್ತಿ, ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆ ಹಾಗೂ ಜಾತ್ಯತೀತ ತತ್ವಗಳನ್ನು ಆಧರಿಸಿ ಇಡೀ ರಾಷ್ಟ್ರಾದ್ಯಂತ ತನ್ನ ಕಾರ್ಯಚಟುವಟಿಕೆಗಳನ್ನ ಹೊಂದಿರುವಂಥ ಪಕ್ಷಗಳನ್ನ ರಾಷ್ಟ್ರೀಯ ಪಕ್ಷಗಳು ಎನ್ನುತ್ತೇವೆ. ಅದಕ್ಕೆ ಮಾನದಂಡಗಳು ಕೂಡ ಇದೆ ಯಾವ ಆಧಾರದಲ್ಲಿ ಅಂತೇಳಿ. ಅದಕ್ಕೆ ಬೇಕಂದರೆ ನೀವು ಈ ಈ ಅಧ್ಯಾಯದಲ್ಲಿ ಚುನಾವಣಾ ಆಯೋಗದ ಕಾರ್ಯಗಳನ್ನ ನೋಡಿದರೆ ಆ ಮಾನದಂಡಗಳು ಕೂಡ ನಿಮಗೆ ಸಿಗುತ್ತೆ. ಹಾಗೆ ರಾಷ್ಟ್ರೀಯ ಪಕ್ಷಗಳ ಉದಾಹರಣೆಗಳನ್ನ ಕೂಡ ತಿಳ್ಕೊಂಡಿರಿ. ರಾಷ್ಟ್ರೀಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಹಾಗೆ ಭಾರತೀಯ ಜನತಾ party, C P I, B S P ಈ ಒಂದು ಪಕ್ಷಗಳು ಇದಕ್ಕೊಂದು ಉದಾಹರಣೆಗಳಾಗಿರ್ತವೆ. ಹಾಗೆ ಇಪ್ಪತ್ತ ಮೂರನೇ ಪ್ರಶ್ನೆ, ಪ್ರಾದೇಶಿಕ ಪಕ್ಷ ಎಂದರೇನು? ಒಂದು ನಿರ್ದಿಷ್ಟ ಪ್ರದೇಶ ಅಥವಾ ರಾಜ್ಯದ ನೆಲ, ಜಲ, ಭಾಷೆ ಮತ್ತು ಸಂಸ್ಕೃತಿಗಳನ್ನ ರಕ್ಷಿಸುವಂಥ ಉದ್ದೇಶದಿಂದ ಸ್ಥಾಪಿತವಾಗಿದ್ದು ಒಂದು ಪ್ರದೇಶ ಅಥವಾ ಒಂದು ರಾಜ್ಯಕ್ಕೆ ಸೀಮಿತವಾಗಿರುವಂಥ ಪಕ್ಷಗಳನ್ನು ಪ್ರಾದೇಶಿಕ ಪಕ್ಷಗಳು ಎನ್ನುತ್ತೇವೆ. ಇದಕ್ಕೆ ಉದಾಹರಣೆ ಶಿವಸೇನೆ ಇರ್ಬೋದು, D M K, T D P, Akali Dal, National Conference, J D S, Biju Janata Dal ಇವುಗಳು ಪ್ರಾದೇಶಿಕ ಪಕ್ಷಗಳಿಗೆ ಉದಾಹರಣೆಗಳಾಗಿರುವಂಥ ನಾವು ಗಮನಿಸ್ತೇವೆ. ಹಾಗೆ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕರು ಯಾರು? ಇದಕ್ಕೆ ಸರಿಯಾದಂಥ ಉತ್ತರ ಎ ಒ ಹ್ಯೂಮ್, ಅದನ್ನು ತಿಳ್ಕೊಳ್ಳಿ. ಹಾಗೆ ಇಪ್ಪತ್ತೈದನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಅಸ್ತಿತ್ವಕ್ಕೆ ಬಂದಿತು? ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ, ಇದನ್ನು ಕೂಡ ತುಂಬ ಸಲ ಕೇಳಿದ್ದಾರೆ ಪರೀಕ್ಷೆಗಳಲ್ಲಿ, ಹಾಗಾಗಿ ಬಹಳ ಮುಖ್ಯವಾಗಿ ತಿಳ್ಕೊಳ್ಳಿ ಇದನ್ನು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಅಸ್ತಿತ್ವಕ್ಕೆ ಬಂದಿತು ಅಂತ ಬರೀಬೇಕಾಗುತ್ತೆ. ಹಾಗೆ ಇಪ್ಪತ್ತಾರನೇ ಪ್ರಶ್ನೆ, ಎನ್ ಡಿ ಎ ಯನ್ನು ವಿಸ್ತರಿಸಿ ಅಂತ ಇದೆ. ಇದಕ್ಕೆ ವಿಸ್ತರಣೆ ರೂಪ ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಅಂತ ಹೇಳ್ತೇವೆ.
ಹಾಗೆ ಕನ್ನಡದಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟ ಅಂತ ಹೇಳಿ ನಾವು ಕರಿತೇವೆ. ಆದರೆ ನೀವು ವಿಸ್ತರಿಸಿ ಬರೀಬೇಕಾದಾಗ ನ್ಯಾಷನಲ್ ಡೆಮಾಕ್ರೆಟಿಕ್ ಅಲಯನ್ಸ್ ಅಂತಲೇ ಅದನ್ನು ವಿಸ್ತರಿಸಿ ಬರೆದ್ರೆ ಸೂಕ್ತ. ಹಾಗೆ ಇಪ್ಪತ್ತ ಏಳನೇ ಪ್ರಶ್ನೆ, ಯು ಪಿ ಎ ಅನ್ನು ವಿಸ್ತರಿಸಿ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್ ಅಂತ ಕರಿತೇವೆ. ಅದನ್ನು ಸಂಯುಕ್ತ ಪ್ರಗತಿಪರ ಮೈತ್ರಿಕೂಟ ಅಂತ ಕನ್ನಡ ಹೇಳ್ತೇವೆ. ಆದರೆ ಬರಿಬೇಕಾದಾಗ ನೀವು ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್ ಅಂತಲೇ ಬರೆಯುವ ಅಭ್ಯಾಸ ಬೆಳೆಸ್ಕೊಳ್ಳಿ. ಹಾಗೆ ಬಿ ಜೆ ಪಿ ಪಕ್ಷ ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂತ ಇದೆ. ಸರಿಯಾದಂಥ ಉತ್ತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿ ಜೆ ಪಿ ಪಕ್ಷ ಅಸ್ತಿತ್ವಕ್ಕೆ ಬಂದಿತು. ಹಾಗೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕಮ್ಯುನಿಸ್ಟ್ ಪಕ್ಷ ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಕಮ್ಯುನಿಸ್ಟ್ ಪಕ್ಷ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅಸ್ತಿತ್ವಕ್ಕೆ ಬಂದಿತು ಅಂತ ಇದೆ. ಹಾಗೆ ಮೂವತ್ತನೇ ಪ್ರಶ್ನೆ, ಪಕ್ಷಾಂತರ ಎಂದರೇನು? ಇದಕ್ಕೆ ಬಹಳ ಮುಖ್ಯವಾಗಿ ಉತ್ತರ ತಿಳ್ಕೊಳ್ಳಿ. ಶಾಸನಸಭೆಗಳಿಗೆ ಆಯ್ಕೆಯಾದಂಥ ಅಥವಾ ಶಾಸನಸಭೆಯ ಸದಸ್ಯರು ತಾವು ಆಯ್ಕೆಯಾಗಿ ಬಂದ ರಾಜಕೀಯ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಸೇರುವುದನ್ನು ಪಕ್ಷಾಂತರ ಎನ್ನುತ್ತೇವೆ. ಹಾಗೆ ಮೂವತ್ತ ಒಂದನೇ ಪ್ರಶ್ನೆ, ಪಕ್ಷಾಂತರ ನಿಷೇಧ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಇದು ಕೂಡ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, ಬಹಳ ಮುಖ್ಯ ತಿಳ್ಕೊಳ್ಳಿ. ಒಂದನೇ ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ಬಂದಿತು. ಸಾವಿರದ ಒಂಬೈನೂರ ಎಂಬತ್ತೈದು ಅನ್ನೋದನ್ನು ಕೂಡ ನೆನಪಿಟ್ಕೋಬೇಕಾಗತ್ತೆ. ಹಾಗೆ ಮೂವತ್ತೆರಡನೇ ಪ್ರಶ್ನೆ, ಪಕ್ಷಾಂತರ ನಿಷೇಧ ಕಾಯ್ದೆ ಎಂದರೇನು ಅಂತ ಇದೆ. ಇದಕ್ಕೆ ಉತ್ತರ, ಶಾಸನಸಭೆಯ ಸದಸ್ಯರು ತಾವು ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದ ಪಕ್ಷವನ್ನು ಬಿಟ್ಟು ಬೇರೊಂದು ಪಕ್ಷಕ್ಕೆ ಹೋಗುವುದನ್ನು ನಿರ್ಬಂಧಿಸಲು ಜಾರಿಗೆ ತಂದಿರುವಂಥ ಕಾಯ್ದೆಯನ್ನು ಪಕ್ಷಾಂತರ ನಿಷೇಧ ಕಾಯ್ದೆ ಎನ್ನುತ್ತೇವೆ. ಹಾಗೆ ಮೂವತ್ತ್ಮೂರನೇ ಪ್ರಶ್ನೆ, ಪಕ್ಷಾಂತರಕ್ಕೆ ಇರುವ ಇತರ ಹೆಸರುಗಳು ಯಾವ್ಯಾವುದು ಅಂತ ಇದೆ. ಇದಕ್ಕೆ ಉತ್ತರ, ಪಕ್ಷಾಂತರವನ್ನು ಫ್ಲೋರ್ ಕ್ರಾಸಿಂಗ್ ಅಂತ ಬ್ರಿಟನ್ನಲ್ಲಿ ಕರೀತಾರೆ, ಕಾರ್ಪೆಟ್ ಕ್ರಾಸಿಂಗ್ ಅಂತ ನೈಜೀರಿಯಾದಲ್ಲಿ ಕರೀತಾರೆ, ಹಾಗೆ ಡಿಫೆಕ್ಷನ್ ಅಂತ ನಾವು ಭಾರತದಲ್ಲಿ ಕರಿತೇವೆ. ಹಾಗಾಗಿ ಇತರ ಹೆಸರುಗಳು ಅಂದಾಗ ಫ್ಲೋರ್ ಕ್ರಾಸಿಂಗ್, ಕಾರ್ಪೆಟ್ ಕ್ರಾಸಿಂಗ್ ಮತ್ತು ಡಿಫೆಕ್ಷನ್ ಇವುಗಳನ್ನ ತಿಳ್ಕೊಬೇಕಾಗತ್ತೆ. ಹಾಗೆ ಮೂವತ್ತ್ನಾಲ್ಕನೇ ಪ್ರಶ್ನೆ, ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಯಾರು ಜಾರಿಗೆ ತಂದರು? ಉತ್ತರ ತುಂಬ ಸುಲಭ, ಶ್ರೀ ರಾಜೀವ್ ಗಾಂಧಿಯವರು ಪ್ರಧಾನಿಯಾಗಿದ್ದಾಗ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದರು. ಹಾಗೆ ಮೂವತ್ತೈದನೇ ಪ್ರಶ್ನೆ, ನೋಟಾ ಅನ್ನು ವಿಸ್ತರಿಸಿ. ಇದು ಕೂಡ ಭಾಳ ಮುಖ್ಯವಾದಂಥದ್ದು, ಪದೇ ಪದೇ ನಿಮಗೆ ಕೇಳ್ಬೋದು, ಹಾಗಾಗಿ ಇದನ್ನು ತಿಳ್ಕೊಳ್ಳಿ. ನೋಟಾ ಅಂದರೆ ನಾನ್ ಆಫ್ the above ಅಂತ ಅದಕ್ಕೆ ಉತ್ತರ. ಹಾಗಾಗಿ ಈ ಒಂದು ಪ್ರಶ್ನೆಗಳು ಬಹಳ ಮುಖ್ಯವಾಗಿರ್ತವೆ. ಮೇಲಿನ ಯಾರು ನನ್ನ ಆಯ್ಕೆ ಅಲ್ಲ ಅಂತ ಅದಕ್ಕೆ ಉತ್ತರ ಆಗಿರುತ್ತೆ. ಅದನ್ನು ಕೂಡ ಕನ್ನಡದಲ್ಲಿ ಬರಿಬೋದು. ಆದರೆ none of the above, N ಅಂದರೆ ನಾನ್, ಓ ಅಂದರೆ ಆಫ್, ಟಿ ಅಂದರೆ ದಿ ಅಂದರೆ ಎ ಅಂತಂದರೆ ಎಬೋವ್, ಅದನ್ನೇ ವಿಸ್ತರಿಸಿ ಬರೆಯೋ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಹಾಗೆ ಮೂವತ್ತಾರನೇ ಪ್ರಶ್ನೆ, ಪ್ರಸ್ತುತ ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾರು ಅಂತ ಇದೆ. ನೋಡಿ, ಈ ಪ್ರಶ್ನೆಗೆ ಉತ್ತರವನ್ನು ನಾನು ಇಲ್ಲಿ ಕೊಡಲ್ಲ, ಏಕೆಂದರೆ ಈ ಪ್ರಶ್ನೆಗೆ ಪದೇ ಪದೇ ಬದಲಾವಣೆ ಆಗ್ತಿರುತ್ತೆ ಉತ್ತರ. ಪ್ರಸ್ತುತ ಅಂತ ಅಂದಾಗ ನಾವು ಆ ಕಾಲಕ್ಕೆ ತಕ್ಕಂತೆ ಅಲ್ಲಿಗೆ ಉತ್ತರವನ್ನು ಬರೀಬೇಕಾಗತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಯ ಉತ್ತರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಅದು ಯಾವಾಗ ಚೇಂಜ್ ಆಗ್ತಾರೆ ಆವಾಗ ಅದನ್ನು ಪದ್ ನಾನು ಬದಲಾವಣೆ ಮಾಡ್ತಿರ್ತೀನಿ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ.
ಬಟ್ ಈಗಿನ ಒಂದು ಪ್ರಸ್ತುತ ಇರುವಂಥವ್ರು ಸುಶೀಲ್ ಚಂದ್ರ. ಅವರ ಹೆಸರನ್ನು ಈಗಿನವ್ರು ನೆನ್ಪಿಟ್ಕೊಳ್ಳಿ. ಆದರೆ ಆ ಕಾಲಕ್ಕೆ ತಕ್ಕಂತೆ ನೀವು ಮುಂದೆ ಒಂದು ವರ್ಷ ಬಿಟ್ಟು ಅಥವಾ ಎರಡು ವರ್ಷ ಬಿಟ್ಟು ನೋಡಿದಾಗ ನೀವು ಈ ಒಂದು ವಿಡಿಯೋನ ಆಗ ಬದಲಾವಣೆ ಆಗಿರೋ ಸಾಧ್ಯತೆಗಳಿರ್ತವೆ. ಹಾಗಾಗಿ ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಉತ್ತರವನ್ನು ಕೊಟ್ಟಿರ್ತೇನೆ, ಅದನ್ನು ನೋಡ್ಕೋಬೇಕಾಗತ್ತೆ. ಇದಿಷ್ಟು ಕೂಡ ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಅಂಕದ ಪ್ರಶ್ನೆಗಳು. ಇದರಲ್ಲಿ ಬಹಳ ಮುಖ್ಯವಾದ ಕೆಲವು ಪ್ರಶ್ನೆಗಳಿದೆ. ಹಾಗಾಗಿ ಇವುಗಳನ್ನ ಪದೇ ಪದೇ ಕೇಳ್ತಿರ್ತಾರೆ, ಅವುಗಳನ್ನ ಬಹಳ ಮುಖ್ಯವಾಗಿ ತಿಳ್ಕೊಳ್ಳಿ. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಅಂಕದ ಪ್ರಶ್ನೆಗಳ ಜೊತೆಯಲ್ಲಿ ಬರ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಬೇಕು ಅಂದರೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರ.